ಮಾಡಿದಾದ್ಮೇಲೆ ಮತ್ತೆ ನಾನು ಅವ್ರಿಗೆ ಧನ್ಯವಾದ ಹೇಳಕ್ಕೂ ಹೋಗಿದ್ದೆ. ಆಗ್ಲೂ ಕೂಡ ಒಳ್ಳೇದಾಯ್ತು, ಸರಿಯಾಗಿ ಮಾಡ್ರಿ, ಚಲೋ ಮಾಡ್ರಿ ಅಂತ ಅವ್ರು ನನ್ಗೆ ಬೆನ್ ತಟ್ಟು ಅವ್ರು ಕಳ್ಸಿದ್ರು.
ಬರ್ರಿ ಲೋಕ ಹಚ್ಚಿರೋ.
ಅದಕ್ಕೆ ಇವತ್ತು ನ್ಯೂಸ್ ನಾವೇನು ನಾವು ಕಾಮಗಾರಿ ಚಾಲನೆ ಮಾಡೋದಕ್ಕೆ ಬಂದಿದ್ದೀವಿ. ನಮ್ದೇನು ನಾವು ಅನಿಸಿಕೆ ಏನಿತ್ತು ಅಂತಂದ್ರೆ ಎಲ್ಲರೂ ಕೂಡ ಇದನ್ನು ಬೆಂಬಲ ಕೊಡ್ತಾರೆ, ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ನನ್ನ ಅನಿಸಿಕೆ ಇತ್ತು.
ಮ್ಯಾಗಿಡಿ.
ಆದ್ರೂ ಕೂಡ ಈಗ ಪ್ರತಿಭಟನೆ ಅವ್ರು ಮಾಡ್ತಾರೆ ಅಂತಂದ್ರೆ ಆಶ್ಚರ್ಯ ವಿಷಯ. ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತಂದ್ರೆ ಪ್ರತಿಭಟನೆ ಮಾಡ್ಬೇಕು, ಅಭಿವೃದ್ಧಿ ಆಗ್ತಾ ಇದೆ ಅಂತಂದ್ರೆ ಪ್ರತಿಭಟನೆ ಯಾಕೆ ಮಾಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಮೊದಲನೇದು. ಎರಡನೇದು, ಈಗ ನೋಡಿ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ eshwar khandre ಸಾಹೇಬ್ರು ಹೇಳಿದ್ದಾರೆ, ಅನುದಾನ ಏನಂದ್ರೆ ಸರ್ಕಾರದ ಅನುದಾನ. ಸರ್ಕಾರದ ಅನುದಾನ ಅಂತಂದ್ರೆ ಜನರ ಕೊಟ್ಟಿರೋ ತೆರಿಗೆ. ಈಗ ಇದು ಜನರದೇ ಅದ, ಜನರ ಪ್ರತಿನಿಧಿಯಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ, ಕಾಮಗಾರಿ ಚಾಲನೆ ಕೊಡ್ತಾ ಇದ್ದೀನಿ, ಇದ್ರಲ್ಲಿ ತಪ್ಪೇನಿದೆ? ಈಗ ಬಿಜೆಪಿ ಶಾಸಕರು ಅವರು ಕೂಡ ವಿಡಿಯೋ ಮಾಡಿದ್ದಾರೆ. ನನಗೆ ಅವ್ರಿಗೆ ಒಂದೇ ಪ್ರಶ್ನೆ ಕೇಳ್ತೀನಿ, ಈ ಅವರು ಕೂಡ ರಸ್ತೆ ಕಾಮಗಾರಿ, ಕಟ್ಟಡ ಕಾಮಗಾರಿ ಅವ್ರು ಚಾಲನೆ ಕೊಡ್ತಾ ಇರುವಾಗ ಟೆಂಡರ್ ಆಗುತ್ತೆ. ಟೆಂಡರ್ ಆದ್ಮೇಲೆ ಏಜೆನ್ಸಿ ಗುತ್ತಿದಾರ್ ಫಿಕ್ಸ್ ಆಗ್ತಾರೆ. ಫಿಕ್ಸ್ ಆಗಿ ಕಾಮಗಾರಿ ಪ್ರಾರಂಭ ಆಗೋ ಸಮಯದಲ್ಲಿ ಅವರು ಹೋಗಿ ಪೂಜೆ ಮಾಡ್ತಾರೆ. ಈಗ ಅವ್ರು ಮಾಡಿದರೆ ಸರಿ, ಅದೇ ನಾನ್ ಮಾಡ್ತಾ ಇದ್ದೀನಿ, ನಾನ್ ಮಾಡಿದ್ರೆ ತಪ್ಪ? ಇದು ಎಂತ ನ್ಯಾಯ?
ಸರ್, ಬಜೆಟ್ ತಂದ.
ಈಗ ನಾವು ಕೆಲಸ ಮಾಡ್ತಾ ಇದ್ರೆ ಅವರು ಕೂಡ ಬೆನ್ ತಟ್ಟಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲತ್ತೀರಿ, ನಾವು ಕೂಡ ನಿಮ್ ಜೊತೆ ಬರ್ತೀವಿ, ಇನ್ನೂ ಜಾಸ್ತಿ ಅನುದಾನ ತಗೊಂಡ್ ಬರೋಣ ಬೀದರ್ ಜಿಲ್ಲೆಗೆ, ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಅವರು ಕೂಡ ಹೇಳ್ಬೇಕು. ಅದ್ರ ಬದಲಾಗಿ ಅವರು ಯಾಕೆ ಈ ರೀತಿ ನಮ್ಗೆ ವಿರೋಧ ಮಾಡ್ತಾ ಇದಾರೆ ಅಂತ ನನ್ಗಂತೂ ಗೊತ್ತಿಲ್ಲ.
ಸರ್, ಸಿಟಿ ತುಂಬಾ ಬ್ಯಾನರ್ ಹಾಕೊಂಡು ಬಿಟ್ಟಿ ಪ್ರಚಾರ ತಗೋತಾ ಇದ್ದೀರಿ ಅಂತ ಆರೋಪ ನಿಮ್ಮ ಮೇಲೆ.
ಇಲ್ಲ, ಅನುದಾನ ತಂದಿದ್ದೇ ಅವರೇ ಅಂತ ಸರ್. ಆರೋಪ ಮಾಡ್ತಾರೆ.
ಈಗ ಬ್ಯಾನರ್ ಹಾಕಿರೋದು ನಮ್ಮೆಲ್ಲ ಕಾರ್ಯಕರ್ತರು ಬ್ಯಾನರ್ ಹಾಕಿರೋದು, ಅದ್ರಲ್ಲಿ ತಪ್ಪೇನಿದೆ? ಗಜೇಂದ್ರ ಸಿಂಗ್ ಶೇಖಾವತ್ ಅವ್ರದ್ದು ಬ್ಯಾನರ್ ಇದೆ ಅದರಲ್ಲಿ, ಅವರು ಕೂಡ ಕೇಂದ್ರ ಸಚಿವರು. ಈಗ ಬ್ಯಾನರ್ ಹಾಕೋದ್ರಲ್ಲಿ ತಪ್ಪೇನಿದೆ? ಈಗ ಅವರು ಕೂಡ ಬ್ಯಾನರ್ ಹಾಕ್ತಾರೆ, ರಾಜ್ಯದಿಂದ ನಾಯಕರು ಬರ್ತಾರೆ,
ದೇವ ಲೋಗೋ ಮ್ಯಾಕೆತ್ತ.
ದೇವ್ ಲೋಕ.
ರಾಜ್ಯಾಧ್ಯಕ್ಷರು ಬರ್ತಾರೆ, ಬೇರೆ ಬೇರೆ ನಾಯಕರು ಬರ್ತಾರೆ, ಅವರು ಕೂಡ ಬ್ಯಾನರ್ ಹಾಕ್ತಾರೆ. ಎಲ್ರಿಗೂ ಬ್ಯಾನರ್ ಹಾಕುವಂತ ಹಕ್ಕಿದೆ, ಅದ್ರಲ್ಲಿ ತಪ್ಪೇನಿದೆ?
ಹೊಸ.